ನಮಸ್ಕಾರ ಎಲ್ಲರಿಗೂ. ಹಂಡ್ರೆಡ್ ಲೀಗ್ನಲ್ಲಿ ಆರ್ ಸಿ ಬಿ ಲಿವಿಂಗ್ಸ್ಟನ್ ಅಬ್ಬರ, ಭಾರತ ತಂಡದಿಂದ ಸೂರ್ಯ ಪಾಂಡ್ಯ ಔಟ್, ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ನಾಯಕ ಯಾರು? ಇನ್ನು ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಈ ಕೂಡಲೇ ಒಂದು ಲೈಕ್ ಮಾಡಿ. ಇನ್ನು ಆರ್ ಸಿ ಬಿ ತಂಡದ ಫ್ಲಾಪ್ ಸ್ಟಾರ್ ಎಂದೇ ಖ್ಯಾತಿಯಾಗಿರುವಂಥ ಲಿಯಾಮ್ ಲಿವಿಂಗ್ಸ್ಟನ್ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೆಗಾ ಆಕ್ಷನಲ್ಲಿ ಬಂದಿದ್ರು. ಬಟ್ ಅವರ ಶೋ ನೋಡ್ತಾ ಹೋದ್ರೆ ಇಲ್ಲಿ ಒಂದೇ ಒಂದು ಫಿಫ್ಟಿ ಮಾತ್ರ ಇವ್ರ ಕಡೆಯಿಂದ ನಮ್ಮ ಆರ್ ಸಿ ಬಿ ಪರ ಬಂದಿತ್ತು. ಬಟ್ ಹಂಡ್ರೆಡ್ ಲೀಗ್ನಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ತಮ್ಮದೇ ಆದ ಆರ್ಭಟವನ್ನು ಇಲ್ಲಿ ಮುಂದುವರಿಸಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಬರ್ಮಿಂಗ್ಹ್ಯಾಮ್ ಫಿನಿಕ್ಸ್ ತಂಡದ ಪರ ಆಡಿದ ಈ ಒಂದು ಪಂದ್ಯದಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಕೇವಲ ಇಪ್ಪತ್ತ ಏಳು ಬಾಲ್ಗೆ ಅರವತ್ತೊಂಬತ್ತು ರನ್ ಹೊಡೆದು ಕೊನೆಯ ತನಕ ನಿಂತುಕೊಂಡು ಏಕಾಂಗಿಯಾಗಿ ಪಂದ್ಯವನ್ನ ಗೆಲ್ಲಿಸಿಕೊಟ್ರು. ಅಂದ್ರೆ ಅದು ಓವಲ್ ಇನ್ವಿನ್ಸಿಬಲ್ ವರ್ಸಸ್ ಬರ್ಮಿಂಗ್ಹ್ಯಾಮ್ ಫಿನಿಕ್ಸ್ ಮಧ್ಯ ನಡೆದಿರುವಂತಹ ಈ ಒಂದು ಪಂದ್ಯದಲ್ಲಿ ಆರ್ ಸಿ ಬಿಯ ಆಟಗಾರ ಈ ಒಂದು ದೊಡ್ಡ ದಾಖಲೆ ಕೂಡ ಇಲ್ಲಿ ಬರೆದರು. ನಾಲ್ಕು ಸಿಕ್ಸ್ ನಾಲ್ಕು ಫೋರ್ ಸಹಿತ ಅಜೇಯ ಅರವತ್ತೊಂಬತ್ತು ರನ್ ಬಾರಿಸಿ ಇದೀಗ ಮತ್ತೊಮ್ಮೆ ಫಿನಿಕ್ಸ್ ತಂಡಕ್ಕೆ ಫಿನಿಕ್ಸ್ ನಂತೆ ಎದ್ದು ನಿಂತು ಪಂದ್ಯ ಗೆಲ್ಲಿಸಿಕೊಟ್ರು. ಅಂದ್ರೆ ಇವರು ಆ ಒಂದು ಅಫ್ಘಾನ್ ತಂಡದ ಸ್ಪಿನ್ನರ್ ಆದ ರಶೀದ್ ಖಾನ್ ಅವರ ಒಂದೇ ಓವರ್ನಲ್ಲಿ ಐದು ಬಾಲಿಗೆ, ಅಂದ್ರೆ ಕೇವಲ ಐದು ಬಾಲ್ಗೆ ಇಪ್ಪತ್ತ ಆರು ರನ್ ಹೊಡೆದರು. ಅಂದ್ರೆ ಮೂರು ಸಿಕ್ಸ್ ಎರಡು ಫೋರ್ ಸಹಿತ ಹೊಡೆದು ಅಫ್ಘಾನ್ ಬಾಲರ್ಗೆ ಇದೀಗ ದಂಗಾಗುವಂತೆ ಮಾಡಿದ್ದು ಇದೇ ಲಿವಿಂಗ್ಸ್ಟನ್. ಬಟ್ ಈಗ ಆರ್ ಸಿ ಬಿ ಅಭಿಮಾನಿಗಳಲ್ಲಿ ಏನಪ್ಪ ಕ್ವಶನ್ ಅಂದ್ರೆ, ಯಾಕೆ ಆರ್ ಸಿ ಬಿ ತಂಡದಲ್ಲಿ ಇವರು ಆಡಿಲ್ಲ ಅನ್ನೋದೇ ಪ್ರಶ್ನೆ ಆಗಿದೆ. ಬಟ್ ಆರ್ ಸಿ ಬಿ ಇವರನ್ನ ಉಳಿಸಿಕೊಳ್ಳುತ್ತಾ ಅಥವಾ ರಿಲೀಸ್ ಮಾಡುತ್ತಂತ ಕಾದು ನೋಡ್ಬೇಕು ಅಷ್ಟೇ. ಬಟ್ ಇವರ ಒಂದು ಸದ್ಯಕ್ಕೆ ಹಂಡ್ರೆಡ್ ಲೀಗ್ನಲ್ಲಿ ಪರ್ಫಾರ್ಮೆನ್ಸ್ ನೋಡುತ್ತಂದ್ರೆ ಆರ್ ಸಿ ಬಿ ತಂಡ ಇವರನ್ನ ಉಳಿಸಿಕೊಳ್ಳೋದು ಬೆಟರ್ ಅಂತ ನಮಗನಿಸ್ತಿದೆ. ಅಂದ್ರೆ I P L ನೋಡ್ತಾ ಇದ್ರೆ ಇವರು ಆರ್ ಸಿ ಬಿ ತಂಡಕ್ಕೆ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಆದರೂ ಈಗ ಹಂಡ್ರೆಡ್ ಲೀಗ್ನಲ್ಲಿ ಪ್ರಚಂಡ ಫಾರ್ಮ್ನಲ್ಲಿ ಇರೋದ್ರಿಂದ ಇವರನ್ನ ಉಳಿಸಿಕೊಂಡ್ರೆ ನನ್ನ ಪ್ರಕಾರ ಬೆಟರ್. ಇನ್ನು ಎರಡನೇದಾಗಿ ಟೀಮ್ ಇಂಡಿಯಾಗೆ ಇದು ದೊಡ್ಡ ಡಬಲ್ ಶಾಕ್ ಅಂತಾನೆ ಹೇಳ್ಬೋದು. ಅಂದ್ರೆ ಸೂರ್ಯ ಹಾರ್ದಿಕ್ ಔಟ್, ಇನ್ನು ನಾಯಕ ಯಾರು ಏಷ್ಯಾ ಕಪ್ಗೆ ಅನ್ನೋ ಒಂದು ಪ್ರಶ್ನೆ ಕೂಡ ಇವಾಗ ಮೂಡ್ತಾ ಇದೆ. ಬಟ್ ಇದೆಲ್ಲದರ ಡೀಟೇಲ್ಸ್ ಈಗ ನೋಡೋಣ. ಅಂದ್ರೆ Asia Cup two thousand twenty ಫೈವ್ಗೆ ಇನ್ನೇನು ಒಂದು ತಿಂಗಳು ಮಾತ್ರ ಬಾಕಿ ಇದೆ. ಹೀಗಿರುವಾಗ ಸೂರ್ಯಕುಮಾರ್ ಯಾದವ್ ಫಿಟ್ನೆಸ್ ಬಗ್ಗೆ ಕೂಡ ಆತಂಕಕಾರಿ ಇಲ್ಲಿ ಅಂದ್ರೆ ಮಾಹಿತಿ ಹೊರಬಿದ್ದಿದೆ. ಬಟ್ ಈ ಒಂದು ಮಾಹಿತಿ ನೋಡ್ತು ಅಂದ್ರೆ ನಾವೇ ಸೂರ್ಯಕುಮಾರ್ ಯಾದವ್ ಈ ಬಾರಿ ಏಷ್ಯಾ ಕಪ್ಗೆ ಕಣಕ್ಕೆ ಇಳಿಯುವುದರ ಬಗ್ಗೆ ಕೂಡ ದೊಡ್ಡ ಅನುಮಾನ ಎಡೆ ಮಾಡಿಕೊಟ್ಟಿದೆ. ಅಲ್ಲದೆ ಇದರ ಬದಲಿಗೆ ನಾಯಕ ಯಾರಾಗ್ತಾರೆ ಎನ್ನುವ ಚರ್ಚೆ ಕೂಡ ಇಲ್ಲಿ ಕುತೂಹಲವಾಗಿದೆ ಅಂತಾನೆ ಹೇಳಬಹುದು. ಅಂದರೆ ಸೂರ್ಯಕುಮಾರ್ ಯಾದವ್ ಇತ್ತೀಚೆಗೆ ತಾನು ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡುವ ಒಂದು ದೃಶ್ಯವನ್ನು ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಿದ್ರು. ಬಟ್ ಆ ಒಂದು ವಿಡಿಯೋದಲ್ಲಿ ಸೂರ್ಯಕುಮಾರ್ ಯಾದವ್ ಪೂರ್ಣ ಫಿಟ್ನೆಸ್ ಆಗಿಲ್ಲ ಅಂತ ಪ್ರೂವ್ ಆಗಿತ್ತು. ಅಂದ್ರೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಎಂದು ಕರೆಯಲ್ಪಡುವ Nca ಅಕಾಡೆಮಿಯಲ್ಲಿ ಇನ್ನೂ ಒಂದು ವಾರಗಳ ಕಾಲ ನಮ್ಮ ಸೂರ್ಯಕುಮಾರ್ ಯಾದವ್ ಅವರು ಉಳಿದುಕೊಳ್ಳಲಿದ್ದಾರಂತ ಮಾಹಿತಿ ಬರ್ತಿದೆ. ಅಂದ್ರೆ ಸೂರ್ಯಕುಮಾರ್ ಯಾದವ್ ಅವರ ಭವಿಷ್ಯ ಇರೋದು ಈಗ Nca ಕೈನಲ್ಲಿ. ಇನ್ನು Nca ಏನಾದರೂ ಸೂರ್ಯಕುಮಾರ್ ಯಾದವ್ ಅವರು ಸಂಪೂರ್ಣ ಫಿಟ್ ಆಗಿದ್ದಾರೆ, ಅವರು ಏಷ್ಯಾ ಕಪ್ಗೆ ಆಡಲು ಸಜ್ಜಾಗಿದ್ದಾರೆ ಅಂತ ಏನಾದರೂ ಮಾಹಿತಿ ಬಂತು ಅಂದ್ರೆ ಸೂರ್ಯಕುಮಾರ್ ಯಾದವ್ ಈ ಬಾರಿ ಏಷ್ಯಾ ಕಪ್ನಲ್ಲಿ ಕಣಕ್ಕಿಳಿಬೋದು. ಇಲ್ಲಾಂದ್ರೆ ಸೂರ್ಯಕುಮಾರ್ ಯಾದವ್ ಅವರು ಡೌಟ್ಫುಲ್ ಈ ಒಂದು ಏಷ್ಯಾ ಕಪ್ಗೆ ಅಂತಾನೆ ನಾವು ಹೇಳ್ಬೋದು. ಅಂದರೆ ಜೂನ್ ತಿಂಗಳಲ್ಲಿ ಮ್ಯೂನಿಚ್ನಲ್ಲಿ ಸೂರ್ಯಕುಮಾರ್ ಯಾದವ್ ಅವರ ಬಲ ಹೊಟ್ಟೆ ಮೇಲೆ ಕ್ರೀಡಾ ಹರ್ನಿಯ ಶಸ್ತ್ರಚಿಕಿತ್ಸೆ ಕೂಡ ಮಾಡಲಾಗಿತ್ತು. ಇನ್ನು ಮೂವತ್ತ ನಾಲ್ಕು ವರ್ಷದ ಟೀಮ್ ಇಂಡಿಯಾದ ಟಿ ಟ್ವೆಂಟಿ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೂಡ ಇದೇ ಒಂದು ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಿಕೊಂಡಿದ್ದರು. ಎರಡ್ ಸಾವಿರದ ಇಪ್ಪತ್ತೈದರ I P L ನಲ್ಲಿ ಇವರು ಮುಂಬೈ ಇಂಡಿಯನ್ಸ್ ತಂಡದ ಪರ ಕೇವಲ ಹದಿನಾರು ಇನ್ನಿಂಗ್ಸ್ನಲ್ಲಿ ಬರೋಬ್ಬರಿ ಏಳ್ನೂರ ಹದಿನೇಳು ರನ್ ಗಳಿಸಿ ರನ್ ಗೆಟರ್ ಕೂಡ ಮುಂಬೈ ತಂಡಕ್ಕೆ ಆಗಿದ್ರು. ಅಂದ್ರೆ ಇನ್ ಕೇಸ್ ಸೂರ್ಯಕುಮಾರ್ ಯಾದವ್ ಈ ಒಂದು ಶಸ್ತ್ರಚಿಕಿತ್ಸೆಯಿಂದ ಸಂಪೂರ್ಣವಾಗಿ ಫಿಟ್ ಆಗಿ ತಂಡಕ್ಕೆ ಅಂದ್ರೆ ಪ್ರಾಕ್ಟೀಸ್ನಲ್ಲಿ ಸರಿಯಾಗಿ ಆಡಿದರೆ ಮಾತ್ರ ಈಗ ಸೂರ್ಯಕುಮಾರ್ ಯಾದವ್ ಅವರಿಗೆ ನಾಯಕ ಸ್ಥಾನ ಕೊಟ್ಟು ಟೀಮ್ ಇಂಡಿಯಾದಲ್ಲಿ ಆಡಲು ಅವಕಾಶ ಇದೆ. ಇಲ್ಲಾಂದ್ರೆ ಅವರು ಈ ಒಂದು ಏಷ್ಯಾ ಕಪ್ ಅನ್ನ ಸಂಪೂರ್ಣವಾಗಿ ಮಿಸ್ ಮಾಡಿಕೊಳ್ಳಲಿದ್ದಾರೆ. ಇನ್ನು ಅದೇ ತರ ಇಲ್ಲಿ ಇನ್ನೊಂದು ಚರ್ಚೆ ಏನಪ್ಪಾ ಅಂದ್ರೆ ಹಾರ್ದಿಕ್ fitness test ಬಗ್ಗೆ ಕೂಡ ಚರ್ಚೆ ಆಗಿತ್ತು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ I P L ಅಲ್ಲಿ ಎರಡನೇ ಅರ್ಹತಾ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಎಂ ಐ ಸೋತ ನಂತರ ಅಲ್ಲಿ ಸೂರ್ಯಕುಮಾರ್ ಯಾದವ್ ಯಾವುದೇ ಕ್ರಿಕೆಟ್ ಕೂಡ ಆಡಿರಲಿಲ್ಲ. ಅಂದ್ರೆ ರಿಪೋರ್ಟ್ ಪ್ರಕಾರ ಹಾರ್ದಿಕ್ ಪಾಂಡ್ಯ ಅವರು ಆಗಸ್ಟ್ ಹನ್ನೊಂದು ಅಂದ್ರೆ ಹನ್ನೆರಡು Nca test ಕೂಡ ಭೇಟಿ ಮಾಡಲಾದಂತ ಮಾಹಿತಿ ಬಂದಿತ್ತು. ಅಂದ್ರೆ ಎರಡು ದಿನಗಳ ಕಾಲ ಹಾರ್ದಿಕ್ ಪಾಂಡ್ಯ ಅವರಿಗೆ ಒಂದು Nca ಅಕಾಡೆಮಿಯಲ್ಲಿ ಟೆಸ್ಟ್ ನಡೆಸಲಾಗಿತ್ತು. ಇನ್ನು ಜುಲೈ ಇಪ್ಪತ್ತೇಳು ಇಪ್ಪತ್ತ ಎಂಟರಂದು ನಡೆಯಲಿರುವ ಫಿಟ್ನೆಸ್ ತಪಾಸಣೆಯ ನಂತರ ಶ್ರೇಯಸ್ ಅಯ್ಯರ್ ಕೂಡ ಭಾರತ ಟಿ ಟ್ವೆಂಟಿ ತಂಡದಲ್ಲಿ ಸ್ಥಾನ ಪಡೆಯುವ ಸಾಧ್ಯತೆಯನ್ನು ಕೂಡ ಇದೆ. ಸೂರ್ಯಕುಮಾರ್ ಯಾದವ್ ಮತ್ತು ಹಾರ್ದಿಕ್ ಪಾಂಡ್ಯ ಫಿಟ್ನೆಸ್ ಏನಾದ್ರು ಡೌಟ್ ಆಯ್ತಂದ್ರೆ ಇಲ್ಲಿ ನಮ್ಮ ತಂಡದಲ್ಲಿ ಮತ್ತೊಮ್ಮೆ ನಾವು ಶ್ರೇಯಸ್ ಅಯ್ಯರ್ ಅವರನ್ನ ಕೂಡ ನೋಡ್ಬೋದು. ಇನ್ನು ಸೂರ್ಯ ಆಡದಿದ್ರೆ ಭಾರತ ತಂಡಕ್ಕೆ ಮುಂದಿನ ನಾಯಕ ಯಾರು ಎಂಬ ಪ್ರಶ್ನೆಗೆ ಈಗ ಉತ್ತರ ಕೂಡ ಇಲ್ಲಿ ನೋಡೋಣ. ಇನ್ನು ಟೆಸ್ಟ್ ತಂಡದ ನಾಯಕ ಶುಭ್ಮನ್ ಗಿಲ್ ಜೊತೆಗೆ ಯಶಸ್ವಿ ಜೈಸ್ವಾಲ್ ಮತ್ತು ಕುಲ್ದೀಪ್ ಯಾದವ್ ಅವರನ್ನು B C C I Asia Cup ತಂಡಕ್ಕೆ ಆಯ್ಕೆ ಮಾಡಲಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಇನ್ನೂ ಸಂಪೂರ್ಣವಾಗಿ ಸೂರ್ಯಕುಮಾರ್ ಯಾದವ್ ಚೇತರಿಸಿಕೊಂಡಿಲ್ಲ. ಅಲ್ಲದೆ ಹಾರ್ದಿಕ್ ಪಾಂಡ್ಯ ಸಹ Nca ಅಲ್ಲಿ fitness test ನಡೆಯುತ್ತಿದೆ. ಅಲ್ಲದೆ ಪಾಂಡ್ಯ ಪದೇ ಪದೇ ಟೂರ್ನಿಯ ನಡುವೆ ಗಾಯಗೊಳ್ಳುತ್ತಿದ್ದಾರೆ. ಹೀಗಾಗಿ ಸೂರ್ಯ ಫಿಟ್ ಆಗದಿದ್ದರೆ ಪಾಂಡ್ಯಗೆ ನಾಯಕತ್ವ ನೀಡುವ ಸಾಧ್ಯತೆ ಹೆಚ್ಚಿದ್ರೂ ಸಹ ಅವರ ಈ ಗಾಯದ ಸಮಸ್ಯೆಗಳ ಕಾರಣ ಅವರನ್ನು ನಾಯಕತ್ವದ ವಿಚಾರದಲ್ಲಿ bcci ಹಿಂದಿಡಬಹುದು. ಹೀಗಾಗಿ ಶುಭ್ಮನ್ ಗಿಲ್ಗೆ ಟಿ ಟ್ವೆಂಟಿ ನಾಯಕತ್ವ ಹಸ್ತಾಂತರಿಸುವ ಸಾಧ್ಯತೆ ಹೆಚ್ಚಿದೆ ಎಂದು ರಿಪೋರ್ಟ್ ಕೂಡ ಹೇಳ್ತದೆ. ಬಟ್ ನನ್ನ ಪ್ರಕಾರ ಇಲ್ಲಿ ಸೂರ್ಯಕುಮಾರ್ ಯಾದವ್ ಮತ್ತು ಹಾರ್ದಿಕ್ ಪಾಂಡ್ಯ ಫಿಟ್ ಆಯಿತು ಅಂದ್ರೆ ಟೀಮ್ ಇಂಡಿಯಾಗೆ ಒಂಥರ ಆನೆ ಬಲ ಬಂದಂಗೆ. ಯಾಕೆಂದ್ರೆ ಈ ಇಬ್ಬರು ಆಟಗಾರರು ಟಿ ಟ್ವೆಂಟಿಯಲ್ಲಿ ತಮ್ಮದೇ ಆದ ಛಾಪನ್ನು ಕೂಡ ಮೂಡಿಸಿದ್ದಾರೆ. ಹೀಗಾಗಿ ಇವರು ಆದಷ್ಟು ಬೇಗ ಫಿಟ್ ಆಗಲಿ ಅಂತ ನಾವು ಹೇಳೋಣ. ಬಟ್ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾಗೆ ಸೂರ್ಯ ಮತ್ತು ಹಾರ್ದಿಕ್ ಪಾಂಡ್ಯ ಆಡದೆ ಹೋದರೆ ಮುಂದಿನ ನಾಯಕ ಯಾರು ಆಗ್ಬೇಕಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ.